ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ. ಜಿಲ್ಲಾ ಪಂಚಾಯತ್ ಸದಸ್ಯೆಯಾಗಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯಾಗಿ ಉಷಾ ಹೆಗಡೆ ಸರ್ಕಾರದಿಂದ ಹಣ ಪಡೆದು ಮೋಸ ಮಾಡಿದ್ದಾರೆ. ಇದರ ಕುರಿತು ಲೋಕಾಯುಕ್ತ ನ್ಯಾಯಾಲಯವು ಪ್ರಕರಣವನ್ನು ವಿಚಾರಣೆ ನಡೆಸಿ ಅಪರಾಧಿ ಎಂದು ತೀರ್ಪು ನೀಡಿದೆ. ಆದರೂ ಅಪರಾಧಿಯನ್ನು ಬಿಜೆಪಿ ರಕ್ಷಣೆ ಮಾಡುತ್ತಿದೆ ಎಂದು ಕಾಂಗ್ರೆಸ್ ಕಾನೂನು ವಿಭಾಗದ ಕಾರ್ಯದರ್ಶಿ ಜ್ಯೋತಿ ಪಾಟೀಲ್ ಆರೋಪಿಸಿದರು. ಅವರು ಗುರುವಾರ ನಗರದ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಬಿಜೆಪಿಯ ಗ್ರಾಮೀಣ ಮಂಡಲಾಧ್ಯಕ್ಷೆ ಆಗಿರುವ ಉಷಾ ಹೆಗಡೆ 2010ರಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯೆಯಾಗಿ ಆಯ್ಕೆಯಾಗಿದ್ದರು. ಅಂಗನವಾಡಿಯಲ್ಲಿ ಕಾರ್ಯಕರ್ತೆ ಸ್ಥಾನಕ್ಕೆ ರಾಜೀನಾಮೆ ನೀಡದೆ ಸಂಬಳ ಪಡೆದಿದ್ದಾರೆ. ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ ವೇತನ ಪಡೆದು ಸರ್ಕಾರಕ್ಕೆ ವಂಚನೆ ಮಾಡಿದ್ದು, ಇದರ ಕುರಿತು ಲೋಕಾಯುಕ್ತ ನ್ಯಾಯಾಲಯದಲ್ಲಿ 420ನೇ ಸೆಕ್ಷನ್ ಅಡಿಯಲ್ಲಿ ದೂರು ದಾಖಲಾಗಿತ್ತು. ಅಲ್ಲದೆ ಸಹಿಯನ್ನು ನಕಲು ಮಾಡಿದ್ದು, ಇದರ ಕುರಿತು ನ್ಯಾಯಾಲಯ ವಿಚಾರಣೆ ನಡೆಸಿ 1 ವರ್ಷ ಜೈಲು, 5,000 ರೂಪಾಯಿ ದಂಡ ವಿಧಿಸಿದೆ. ಅಪರಾಧಿ ಸ್ಥಾನದಲ್ಲಿರುವ ಉಷಾ ಹೆಗಡೆಯನ್ನು ಜಿಲ್ಲಾ ಬಿಜೆಪಿ ಹಾಗೂ ತಾಲೂಕಾ ಘಟಕವು ಉಚ್ಚಾಟನೆ ಮಾಡದೆ ಅವರನ್ನು ರಕ್ಷಣೆ ಮಾಡುತ್ತಿರುವುದು ಶೋಚನೀಯ. ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿ ಕಾನೂನು ಸಮರಕ್ಕೆ ಮುಂದಾಗಲಿ. ಶಿಸ್ತಿನ ಪಕ್ಷ ಎಂದು ಹೇಳುವ ಬಿಜೆಪಿ ಅಪರಾಧಿಗಳನ್ನು ರಕ್ಷಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ಶ್ರೀಪಾದ್ ಹೆಗಡೆ ಕಡವೆ, ಶ್ರೀನಿವಾಸ್ ನಾಯ್ಕ್, ಗಾಯತ್ರಿ ನೇತ್ರೇಕರ್, ಗೀತಾ ಬೋವಿ ಮತ್ತಿತರರು ಇದ್ದರು.
ಅಂಗನವಾಡಿ ಟೀಚರ್ ಇದ್ದಾಗೂ ಕೂಡ, ಕಾರ್ಯಕರ್ತೆ ಇದ್ದಾಗೂ ಕೂಡ ಅಲ್ಲಿ ರಿಸೈನ್ ಮಾಡ್ದೇ ಅಲ್ಲಿಯೂ ಕೂಡ ಸಂಬಳವನ್ನು ತಗೊಂಡು ಮತ್ತು ಮಕ್ಕಳ ಒಂದು ಎಜುಕೇಷನ್ನು, ಆ ಆರೋಗ್ಯದ ಬಗ್ಗೆ ಗಮನ ಕೊಡದೆ ಈ ಕಡೆ ಜನಪ್ರತಿನಿಧಿಯಾಗಿ ಆ ಜವಾಬ್ದಾರಿಯನ್ನು ನಿಭಾಯಿಸಲು ಆಗದೇನೆ ಎರಡು ಕಡೆ ಬ್ಯಾಲೆನ್ಸ್ ಮಾಡಿಕೊಂಡು ಎರಡನ್ನೂ ಲಾಭವನ್ನು ತಗೊಂಡು ಮತ್ತೆ ಅವರು ಕೋರ್ಟು ರಿಟ್ ಹೋದಾಗಲೂ ಕೂಡ, ರಿಟ್ ತಿರಸ್ಕಾರ ಆದರೂ ಕೂಡ ಅವರು ಕಾನೂನು ಸಮರ ಮಾಡಿಕೊಂಡು ಹೊರಟರು. ಇಂಥ ಕಾನೂನು ಸಮರದಲ್ಲಿ ಕೂಡ ಅವರು ಮತ್ತೆ ಮತ್ತೊಂದು ತಪ್ಪು ಮಾಡ್ತಾರೆ. ಮತ್ತೆ ಅಲ್ಲಿ ಫೋರ್ಜರಿ ಮಾಡಿಕೊಂಡು, ಸೈನ್ ಎಲ್ಲ ಫೋರ್ಜರಿ ಮಾಡಿಕೊಂಡು ಮತ್ತೆ ಅವರು ಒಂದು ಸರ್ಕಾರಕ್ಕೆ ಒಂದು ವಂಚನೆ ಮಾಡುವಂಥ ಕೆಲಸ ಮಾಡಿ ಈಗ ಆಲ್ರೆಡಿ ಅದೆಲ್ಲ ಕೋರ್ಟ್ಗಳಲ್ಲಿ ವಿವರವಾಗಿ ವಾದ ಪ್ರತಿವಾದ ನಡೆದು ಕೋರ್ಟ್ ತೀರ್ಪು ಬಂದಾಗಿದೆ. ಅವರು 420 ಕೆಳಗೇನೆ ಶಿಕ್ಷೆಗೆ ಒಳಗಾಗಿದ್ದಾರೆ. 1 ವರ್ಷ ಜೈಲು ಶಿಕ್ಷೆ ಮತ್ತು 5 ವರ್ಷ ದಂಡ ಅಂತೇಳಿ ಕೋರ್ಟ್. BJP ಅವರು ಆಗಲಿ, ತಾಲೂಕಾ BJP ಅವರಾಗಲಿ ಯಾವುದೇ ಅವ್ರ ಮೇಲೆ ಕ್ರಮ ತಗೊಳ್ಳದೇ ಅವರನ್ನು ತಮ್ಮ ಅದೇ ತಾಲೂಕಾ ಘಟಕದ ಅಧ್ಯಕ್ಷ ಆಗಿ ಮುಂದುವರಿಸ್ತಾ ಇರುವುದು ಇದು ಶೋಚನೀಯ. ಇದು ಒಂದು ಸಮಾಜಕ್ಕೆ ಒಂದೇ ಬ್ಯಾಡ್ ಇಂಪ್ರೆಷನ್ ಅಂತ ನಮ್ಮ ಒಂದು ಆಶಯ. ಹಾಗಾಗಿ ಅವರು ಒಂದು ನೈತಿಕತೆ ಮತ್ತು ಒಂದು ಸಾಮಾಜಿಕ ವಿಚಾರವನ್ನು ಇಟ್ಕೊಂಡು ಅವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಲ್ಲಿ ಅದು ಒಂದು ಉತ್ತಮ ಸಂದೇಶ ಅಂತಾನೆ ನಾವು ಹೇಳ್ಬೋದು. ಹಾಗಾಗಿ ಅವರು ಕೂಡ ತಾವು ಜವಾಬ್ದಾರಿ ಹೊತ್ತು ರಾಜೀನಾಮೆ ಕೊಟ್ಟು ತಮ್ಮ ಕಾನೂನು ಸಮರವನ್ನು ಮುಂದುವರಿಸಲಿ. ಅದು ಅವರಿಗೆ ಹೈಕೋರ್ಟ್ನಿಂದ ಏನ್ ತೀರ್ಮಾನ ಬರುತ್ತೆ, ಅವರು ಅಪರಾಧಿ ಅಲ್ಲ ಅಂತ ತೀರ್ಮಾನ ಬಂದು ಅವಾಗ ನೆಕ್ಸ್ಟ್ ಅವರು ತಮ್ಮ ಜನಪ್ರತಿನಿಧಿ ಕೆಲಸಗಳಾಗ್ಲಿ ಅಥವಾ ಪಕ್ಷದ ಒಂದು ಜವಾಬ್ದಾರಿಯುತ ಕೆಲಸಗಳಾಗ್ಲಿ, ಸಂಘಟನೆಗಳಲ್ಲಾಗ್ಲಿ, ಸಾಮಾಜಿಕವಾಗಿ ಅವರು ಕೆಲಸಗಳನ್ನು ಮಾಡ್ಬೋದು. ಹಾಗಾಗಿ ಇದು ಸಾಮಾಜಿಕವಾಗಿ ತಪ್ಪು ಸಂದೇಶ ಇರೋದ್ರಿಂದ ನಾವೆಲ್ಲರೂ ಆಗ್ರಹಿಸ್ತಾ ಇದ್ದೇವೆ. ಬಿಜೆಪಿಯವರು ಅಷ್ಟೊಂದು ಸುಸಂಸ್ಕೃತ ನಮ್ಮದು ಶಿಸ್ತಿನ ಪಕ್ಷ ಅಂತ ಹೇಳುವಲ್ಲಿ ಮತ್ತು ಅಪರಾಧಿಗಳಿಗೆ ಅವರಿಗೆ ಮುಂದುವರಿಸಲಿಕ್ಕೆ ಕುಮ್ಮಕ್ಕು ಕೊಡುವಂತ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದೆ. ಈ ಮೊದಲು ಅದನ್ನ ಪಕ್ಷದವರು ತಿದ್ಕೊಳ್ಳಿ ಅಂತ ನಮ್ಮೊಂದು ಸಂದೇಶ ಇದೆ.